ಕಬ್ಬಿನ ಬೆಲೆಯಲ್ಲಿ ರೈತರಿಗೆ ಇರುವ ಗೊಂದಲ ಸರಿಪಡಿಸುವಂತೆ ನೇಗಿಲು ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ರೈತರು ಹಾಗೂ ರೈತ ಸಂಘಗಳ ನಿರಂತರ ಹೋರಾಟದ ಪರಿಣಾಮವಾಗಿ ರಾಜ್ಯ ಸರ್ಕಾರ ಕಾರ್ಖಾನೆಗಳಿಂದ ಮೂರು ಸಾವಿರ ಇನ್ನೂರ ಐವತ್ತು ರೂಪಾಯಿ ಮತ್ತು ಸರ್ಕಾರ ಐವತ್ತು ರೂಪಾಯಿ ಸೇರಿಸಿ ಒಟ್ಟು ಮೂರು ಸಾವಿರ ಮುನ್ನೂರು ನಿಗದಿಪಡಿಸಿ ಆದೇಶ ಹೊರಡಿಸಿದೆ. ಆದರೆ ಇಳುವರಿ ಆಧಾರದ ಮೇಲೆ ಬೆಲೆ ನಿಗದಿಯಾಗುತ್ತದಾ ಅಥವಾ ಎಲ್ಲ ರೀತಿ ಕಬ್ಬಿಗೂ ಇದೇ ಬೆಲೆ ಅನ್ವಯಿಸುತ್ತಾ ಅನ್ನುವುದು ರೈತರಲ್ಲಿ ಗೊಂದಲ ಸೃಷ್ಟಿಯಾಗಿದೆ.
ಉಳಿದ ಟೈಮ್ದಾಗ ಆ ಸರ್ಕಾರ ಅವ್ರಿಗೆ ಕೊಡ್ತೈತಿ, ಇದು ಲೆವೆಲ್. ಆದ್ರೆ ಇದು ಯಾವುದೂ ಸ್ಪಷ್ಟೀಕರಣ ಇಲ್ಲದೇ ಕಾರಣಕ್ಕೆ ಮುಧೋಳದೊಳಗೆ ರೈತರು ಹೋರಾಟ ಮಾಡತ್ತಾರೆ. ಯಾಕಂದ್ರೆ ಅಲ್ಲಿ ರಿಕವರಿ ಕಡಿಮೆ. ರಿಕವರಿ ಒಳಗೆ ನಾವು ಹೋರಾಟಕ್ಕೆ ಏನು ಕುಂಡಿರ್ತವಪ್ಪ ಅಂದ್ರೆ central government F R P ಸರಿ ಇಲ್ಲ, ಅದು ಮೋಸದ ಎಫ್ ಆರ್ ಪಿ ಐತಿ. ಅದಕ್ಕೆ ನಮಗೆ ಗುಜರಾ ಇದು ಮಹಾರಾಷ್ಟ್ರ ಮಾದರಿ ಒಳಗೆ ಮೂರು ಸಾವಿರದ ಐದುನೂರು ಪಕ್ಕದ ರಾಜ್ಯವಾದ ಮಹಾರಾಷ್ಟ್ರ ಮಾದರಿ ಒಳಗೆ ಮೂರುವರೆ ಸಾವಿರ ರೂಪಾಯಿ ನಮಗೆ ಕೊಡ್ರಿ. ಮಾನ್ಯ ಮುಖ್ಯಮಂತ್ರಿಗಳ ಸಾಹೇಬ್ರೆ, ನಿಮಗೆ ನಾಚಿಕೆ ಬರ್ಬೇಕು. ಇವತ್ತ ಒಂಬತ್ನೂರ ಒಂಬತ್ನೂರ ಒಂಬತ್ತು ಸಾವಿರದ ಏಳ್ನೂರು ಕೋಟಿ ಸಕ್ರಿದು ಹೊಕ್ಕದ ಬರೀ ನಿಮಗೆ ತೆರಿಗೆ ಅಂದ್ರೆ ಹತ್ತು ಸಾವಿರದ ಐವತ್ತು ಕೋಟಿ ಸಕ್ರಿದು ಹೋಗ್ತೈತಿ. ಮೂ ಮೂವತ್ತೆಂಟು ಸಾವಿರ ಕೋಟಿ ಇನ್ನು ಉಳಿದ ಏನು ಬಾಯ್ ಪ್ರಾಡಕ್ಟ್ ಏನು ಫ್ಯಾಕ್ಟ್ರಿ ಅಂತ ಅದಲ್ಲ, ರಾಜ್ಯಕ್ಕೆ ಬರುವಂಥ ತೆರಿಗೆ ಇದು. ಇವತ್ತು ಇದ ನೀವು ಲಿಕ್ಕರ್ದ ರೇಟ್ ಹೆಚ್ಚು ಮಾಡಿದ್ರಿ, ಆಮೇಲೆ ಸ್ಪ್ರಿಟ್ ತಯಾರಾಕೈತಿ ಎತ್ತರಿಂತ್ರ ನಮ್ಮ ರೈತರ ಕಬ್ಬಿನಿಂತ್ರ ಅದು ಎಷ್ಟು ಟ್ಯಾಕ್ಸ್ ಹೋಗ್ತೈತಿ, ಸಕ್ರಿದು ಎಷ್ಟು ಹೋಗ್ತೈತಿ. ಇದ್ರಾಗ ನೀವು ಒಂದು ಹತ್ತು ಸಾವಿರ ಕೋಟಿ ರಾಜ್ಯದ ಕಬ್ಬು ಬೆಳೆಗಾರರು ನಮ್ಮ ರೈತ ಬಾಂಧವರಿಗೆ ಕೊಡೋದ್ರಿಂತ್ರ ಏನು ಕಡಿಮೆ ಆಗಂಗಿಲ್ಲ. ದಯವಿಟ್ಟು ಈ ರೈತರ ಹಿತಾದೃಷ್ಟಿ ಕಾಪಾಡೋ ನಿಟ್ಟಿನೊಳಗಿರಬೇಕು. ಆದ್ರೆ ಯಾವುದೇ ಹೋರಾಟ ಮಾಡಲಿ ಅಂತ ಹೋರಾಟಗಾರರ ಬಣ ರಗಡೆ ಇರಲಿ, ಆದ್ರೆ ಹೋರಾಟ ಸಿದ್ಧಾಂತಗಳು ಮತ್ತು ಹೋರಾಟ ಕುಂತಾಗ ಒಬ್ರಿಗೆ ಬೆಂಬಲ ಸೂಚು ಟೈಮ್ದಾಗ ಸರ್ವಧರ್ಮದವ್ರನ್ನ ಕೇಳ್ಕ್ಯಾರ ಆ ಕಡೆ ಭಾಗದ ಹೋರಾಟಗಾರನ್ನ ಕೇಳಿ. ಇವತ್ತ ನಮ್ಮ ರೈತರಿಗೆ ಸರ್ವ ಸಂಘಟನೆದವರು, ದಲಿತ ಪರ ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ಕಾರ್ಮಿಕ ಸಂಘಟನೆಗಳು ಇರ್ಬೋದು, ಆಟೋ ಚಾಲಕರ ಸಂಘ ಇರ್ಬೋದು, ವಕೀಲರ ವಕೀಲ ಸಂಘ ಇರ್ಬೋದು, ಡಾಕ್ಟರ್ಸ್ಗಳು ಇರ್ಬೋದು, ಎಲ್ಲ ಸಂಘದವ್ರು ಬೆಂಬಲ ಕೊಟ್ಟಾರೆ. ಯಾಕಂದ್ರೆ ದೇಶದ ಬೆನ್ನೆಲುಬಾದಂಥ ರೈತಗ ಯಾವುದೇ ರೀತಿ ಯಾವುದೇ ಬೆಳೆಗೆ ವೈಜ್ಞಾನಿಕ ಬೆಂಬಲ ಸಿಗದೆ ಅವು ಕುಗ್ಗುವಂಥ ಪರಿಸ್ಥಿತಿ ಆಗೈತಿ. ಡಾಕ್ಟರ್ ಸ್ವಾಮಿನಾಥನ್ ವರದಿ ಇನ್ನೂವರೆಗೂ ಯಾವುದೇ ಒಂದು ಕೇಂದ್ರ ಸರ್ಕಾರಗಳು ಜಾರಿ ತರದೇ ಕಾರಣಕ್ಕಾಗಿ ರೈತ ಔಷಧ ಗೊಬ್ಬರ ರೇಟ್ಗಳು ಡಬಲ್ ತ್ರಿಬಲ್ ಆದರೂ ಕೂಡ ಯಾವುದೇ ರೇಟ್ ರೈತನ ಬೆಳೆಗೆ ಹೆಚ್ಚಾಗಿದ್ದು ನಾವು ನೋಡೇ ಇಲ್ಲ ಅನ್ನೋ ಒಂದು ಕಾರಣ ಇಟ್ಕೊಂಡು ರೈತರನ್ನ ಕಾಪಾಡಬೇಕಂತೇಳಿ ಇವತ್ತ ಎಲ್ಲ ಸಂಘಟನೆದವ್ರು ಬೆಂಬಲ ಕೊಟ್ಟಾರ. ಆದ್ರೆ ನಿನ್ನೆ ನಡೆದ ಘಟನೆ ಏನ ಮುಧೋಳದಲ್ಲಿ ಘಟನೆ ನಡೀತ್ಲ, ಅದು ಯಾವುದೂ ಯಾವ ರೈತರು ನಾವು ಮಾಡಿದ್ದಲ್ಲ. ರೈತರು ಸ್ವಾಮಿ ಸ್ವಾಭಿಮಾನಿಗಳ. ಇವತ್ತ ಎಷ್ಟೋ ಕಷ್ಟ ಕಾರ್ಪಣ್ಯ ಇದ್ರು ನಮ್ಮ ತಾಯಿ ಭೂಮಿ ತಾಯಿ ಕೈ ಬಿಡಂಗಿಲ್ಲ ಅನ್ನುವಂಥ ನಿಟ್ಟಿನೊಳಗೆ ಭೂಮಿ ತಾಯಿಗೆ ನಾಲ್ಕೈದು ಲಕ್ಷ ರೂಪಾಯಿ ಹಾಕಿದ್ರು ಕೂಡ ಅದು ಬೆಳೆ ಬರಲಿ ಬರದೇ ಇರಲಿ ಯಾವತ್ತೂ ತಲೆ ಕೆಡಿಸ್ಕೊಂಡಿಲ್ಲ. ಮತ್ತು ಅವ ಎಷ್ಟೇ ಕಷ್ಟ ಕಾರ್ಪಣ್ಯ ಇದ್ರು ಯಾವುದಕ್ಕೂ ಬಾಗದೇನ ಅವ ನೆಮ್ಮದಿಯಿಂದ ಜೀವನ ಸಾಗ್ಸತಾನ ದೇಶದೊಳಗೆ. ಆದ್ರೆ ರೈತರ ಮ್ಯಾಲ ಪೊಲೀ ಆ್ಯಕ್ಚುಲಿ ಹೇಳ್ತಾನೆ, ದಯವಿಟ್ಟು ಅದು ಪೊಲೀಸ್ ಇಲಾಖೆ ನಮ್ಮ ರೈತರ ಕಡೆ ಸಿಬ್ಬಂದಿ ವರ್ಗದವರು, ಅಡಿಷ್ನಲ್ ಎಸ್ ಪಿ ಅವರು ನಮ್ಮ ರೈತರು ಎಲ್ಲಿ ಆ ಕಡೆ ಇರ್ತಾರಲ್ಲ ಆ ಕಡೆ ಭಾಗದಾಗ ಇರುವುದ್ರಿಂತ ಇದು ಹೆಚ್ಚು ನಮ್ಮ ರೈತರಿಗೆ ಹೊರತು ಬಿದ್ದಿಲ್ಲ. ಇಲ್ಲ ಅಂದ್ರೆ ಇದು ರಾಜಕಾರಣಿಗಳು ಫ್ಯಾಕ್ಟ್ರಿ ಇರುವುದ್ರಿಂದ ಕ್ರಿಮಿನಲ್ ಮೈಂಡ್, ರಾಜಕಾರಣಿಗಳ ಕ್ರಿಮಿನಲ್ ತಲೆ ಓಡಿಸ್ಕ್ಯಾರ ಈ ಹುನ್ನಾರ ನಡೆಸುವಂಥ ಕೆಲಸ ಫ್ಯಾಕ್ಟ್ರಿ ಅವ್ರು ಮಾಡಿದಾರು. ದಯವಿಟ್ಟು ನಮ್ಮ ಫ್ಯಾಕ್ಟ್ರಿ ನಮ್ಮ ಕಬ್ಬುಗಳಿಂತ್ರ ರೈತರ ಕಬ್ಬುಗಳಿಂತ್ರ ಫ್ಯಾಕ್ಟ್ರಿ ಚಲಾವಣೆ ಒಳಗದಾವು. ಅವರೆಲ್ಲ ಕೋಟ್ಯಾನುಗಟ್ಟಲೆ ರೊಕ್ಕ ಮಾಡುವಂಥ ಕೆಲಸ ಮಾಡೈತಿ. ದಯವಿಟ್ಟು ಗೊಬ್ಬರ ರೇಟ್ ಹಿಡಿದು ಎಲ್ಲ ರೇಟ್ಗಳು ನಮಗೆ ಜಂಪ್ ಆಗಿದಾವು. ದಯವಿಟ್ಟು ನಮಗೆ ಏನು ನಮ್ಮ ಮಹಾರಾಷ್ಟ್ರ ಮಾದರಿಯಾಗಿ ಮೂರುವರೆ ಸಾವಿರ ರೂಪಾಯಿ ರೇಟ್ ಕೊಟ್ಟ ನಮಗೆ ಎಫ್ ಆರ್ ಪಿ ಮೋಸೈತಿ. ಆ್ಯಕ್ಚುಲಿ ಕೇಂದ್ರ ಸರ್ಕಾರ ಮೋದಿಜಿ ಸಾಹೇಬ್ರೆ ನಿಮಗೆ ವಿನಂತಿ ಮಾಡ್ಕೋತೇನೆ ನಾನು, ಒಂಬತ್ತು ಪಾಯಿಂಟ್ ಐದು ಇದ್ದ ರಿಕವರಿನ ಅಷ್ಟೇ ಇಟ್ಟುಬಿಟ್ಟಿದ್ರೆ ಈಗ ನಮಗೆ ಇಷ್ಟು ನಾವು ಪರದಾಟ ಮಾಡ್ತಿಕ್ಕಿಲ್ಲ. ನೀವು ರಿಕವರಿ ಏರಿಸಿ ಮತ್ತು ನಮ್ಮ ರೈತನ ತುಳಿಯುವಂಥ ಕೆಲಸ ನೀವು ಮಾಡಿದಿರಿ. ಈ ರೈತರ ಮ್ಯಾಲ ನೀವೇನು ಮಾಡತ್ತಿರಲ್ಲ, ಇದು ಯಾವತ್ತೂ ಸರಿಯಲ್ಲ. ಇಂದಿಲ್ಲ ನಾಳೆ ನಿಮ್ಮ ದೇಶದ ಬೆನ್ನೆಲುಬಾದಂಥ ಏಯ್ಟಿ ಫೈವ್ ಪರ್ಸೆಂಟ್ ರೈತ ಸರ್ವಧರ್ಮದವ್ರ ರೈತರು ನಿಮಗೆ ತಕ್ಕ ಪಾಠ ಕಲಿಸ್ತದೆ ಮತ್ತು ಭಗವಂತನೂ ನಿಮಗೆ ತಕ್ಕ ಪಾಠ ಕೊಡ್ತಾನ. ಇವತ್ತ ಒಂದೆರಡು ಮಾತನ್ನು ಹೇಳಿ ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.